ಕರ್ನಾಟಕದಲ್ಲಿ ಮೊದಲ ಹಂತದ ಚುನಾವಣೆ ಮುಗಿದು ಹದಿನಾಲ್ಕು ಕ್ಷೇತ್ರಗಳ ಅಭ್ಯರ್ಥಿಗಳ ಹಣೆ ಬರಹ ಇವಿಎಂ ಅಲ್ಲಿ ಭದ್ರವಾಗಿದೆ. ಈ ಪೈಕಿ ಜಿದ್ದಿ ಜಿದ್ದಿನ ಜಿದ್ದಾ ಜಿದ್ದಿನ ಕಣವಾಗಿದ್ದಂತಹ ಮಂಗಳೂರಿನ ಬಗ್ಗೆ ಚುನಾವಣೆ ನಂತರ ಕೂಡ ಜನ ಮಾತನಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಈ ಪೈಕಿ ದಕ್ಷಿಣ ಕನ್ನಡದಲ್ಲಿ ಸುಮಾರು ಎಪ್ಪತ್ತೇಳು ಪರ್ಸೆಂಟ್ ವೋಟಿಂಗ್ ಆಗಿದೆ. ಹಾಗಾದ್ರಲ್ಲಿ ಯಾರು ಗೆಲ್ತಾರೆ ಅನ್ನೋ ಚರ್ಚೆ ತುಂಬಾ ಜೋರಾಗಿ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇಲ್ಲಿಗೆ ನಮಗೆ ಸಾಮಾನ್ಯವಾಗಿ ಗೊತ್ತು, ದಕ್ಷಿಣ ಕನ್ನಡ ಅಂದ್ರೆ ಒಂದು ನಾಯಿಯನ್ನು ನಿಲ್ಸಿದ್ರು ಕೂಡ ಸುಲಭವಾಗಿ ಗೆದ್ದೋಗ್ತಕ್ಕಂಥ ಕ್ಷೇತ್ರ. ದಕ್ಷಿಣ ಕನ್ನಡದಲ್ಲಿ ಕ್ಯಾಂಡಿಡೇಟ್ ಯಾರಾದ್ರೂ ಆಗ್ಲಿ, ಒಟ್ಟಾರೆ ಭಾರತೀಯ ಜನತಾ ಪಕ್ಷ ಚಿಹ್ನೆ ಅಡಿ ಇರ್ಲಿ ಅಂತ ಯೋಜನೆಯನ್ನ ಮಾಡ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದ ಅಲ್ಲಿಯ ಮತದಾರರು ಅಥವಾ ಕಾರ್ಯಕರ್ತರು. ಆದ್ರೆ ಈ ಬಾರಿ ಅಂತಹ ಬಿಜೆಪಿಯ ಭದ್ರಕೋಟೆಯನ್ನ ಅಲುಗಾಡಿಸಿದ ಕೀರ್ತಿ ಪದ್ಮರಾಜ್ ಪೂಜಾರಿ ಅವರಿಗೆ ಸಲ್ಲುತ್ತೆ ಅಂದ್ರೆ ತಪ್ಪಾಗಲಾರದು ವೀಕ್ಷಕರೇ. ಈ ಬಾರಿ ಖಂಡಿತವಾಗ್ಲೂ ಅಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಚುನಾವಣಾ ಪ್ರಚಾರದಲ್ಲಿ ಮಾತ್ರ ಅಲ್ಲ, ಚುನಾವಣಾ ಪ್ರಚಾರ ಮುಗ್ದು ವೋಟಿಂಗ್ ಆದ್ಮೇಲೂ ಕೂಡ ಪದ್ಮರಾಜ್ ಪೂಜಾರಿಯ ಬಗ್ಗೆ ಅಲ್ಲಿಯ ಮತದಾರರಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯ, ಒಂದು ಒಳ್ಳೆಯ ಮಾತುಗಳನ್ನಾಡ್ತಿದ್ದಾರೆ. ಒಳ್ಳೆಯ ಅಭಿಪ್ರಾಯ ಇದೆ ಅಂದ್ರೆ ತಪ್ಪಾಗಲಾರದು. ಕಾರಣ ಏನಂದ್ರೆ ಪದ್ಮರಾಜ್ ಪೂಜಾರಿ ಅವರು ಆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೇ ಆಗಿರ್ಲಿ ಅಥವಾ ಮತ್ತೊಬ್ಬರೇ ಆಗಿರ್ಲಿ, ಯಾರೊಬ್ಬರನ್ನು ಕೂಡ ಯಾರೇ ಸಿಕ್ಕಿದ್ರು ಹೋಗಿ ಗೌರವಯುತವಾಗಿ ಮಾತಾಡಿಸಿ ಅವರಲ್ಲಿ ಮತವನ್ನ ಕೇಳ್ತಾ ಇದ್ರು. ಸ್ವತಃ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಲ್ಲೇ ಹೋಗಿ ಮತವನ್ನ ಹಾಕಿ ಅಂತ ಕೈ ಮುಗಿದು ಮನವಿಯನ್ನ ಮಾಡ್ತಾ ಇದ್ರು. ಇದೆಲ್ಲವೂ ಕೂಡ ಏನಾಯ್ತು ಅಂದ್ರೆ ಬಿಜೆಪಿಯ ಕಾರ್ಯಕರ್ತರೇ ಪದ್ಮರಾಜ್ ಪೂಜಾರಿಯ ವಿರುದ್ಧ ಮಾತಾಡ್ಲಿಕ್ಕೆ ಹಿಂದೇಟ್ ಹಾಕುವಂತಹ ಮಟ್ಟಕ್ಕೆ ಅಲ್ಲಿ ಸಿಚುವೇಶನ್ ಕ್ರಿಯೇಟ್ ಮಾಡಿ ಬಿಲ್ಲವ ಸಮುದಾಯದ ಮುಖಂಡ ಪದ್ಮರಾಜ್ ಪೂಜಾರಿ ಅವರು ಭಾರತೀಯ ಜನತಾ ಪಕ್ಷದ ಮೂವತ್ತ್ ಮೂರು ವರ್ಷಗಳ ನಾಗಲೋಟಕ್ಕೆ ಕಡಿವಾಣವನ್ನ ಹಾಕ್ತಾರೆ ಅಂತ ಸ್ವತಃ ಭಾರತೀಯ ಜನತಾ ಪಕ್ಷದವರೇ ಮಾತನಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಪದ್ಮರಾಜ್ ಇಲ್ಲಿ ಈ ಬಾರಿ ಬಿಡಿ, ಈ ಬಾರಿ ಪದ್ಮರಾಜ್ ಪೂಜಾರಿ ಅವರು ಗೆಲ್ತಾರೆ, ನಮ್ಮ ಚೌಟ ಅವರು ಸೋಲು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಅವರು ಅಲ್ಲಿ ಕಾರ್ಯಕರ್ತರು ಹೇಳ್ತಿರ್ದ ಹಾಗೆ ಬೇರೆಯವ್ರನ್ನ ಕಾರ್ಯಕರ್ತರು ಹೇಳ್ತಿದ್ದಾರೆ, ಚೌಟ ಅವರು ಸೋಲ್ತಾರೆ, ಪದ್ಮರಾಜ್ ಪೂಜಾರಿ ಗೆದ್ದಾಗಿದೆ, ಚೌಟ ಅವರು ಸೋಲ್ತಾರೆ. ಒಂದ್ ವೇಳೆ ಚೌಟ ಅವರು ಗೆದ್ರು ಕೂಡ ಏನ್ ಜಸ್ಟ್ ಒಂದು ಹತ್ತು ಹದಿನೈದು ಸಾವಿರದ ಒಳಗಡೆ ಒಂದ್ ವೇಳೆ ಆಕಸ್ಮಿಕವಾಗಿ ಗೆದ್ರು ಕೂಡ ತೀರಾ ಕಡಿಮೆ ಆ ಅಂತರದಲ್ಲಿ ಗೆಲುವನ್ನ ಸಾಧಲಿಕ್ಕೆ ಸಾಧಿಸಿದ ಸಾಧಿಸಿದ್ರೆ ಸಾಕು ಅನ್ನೋ ಮಾತುಗಳನ್ನು ಅವರೇ ಹೇಳ್ತಿದ್ದಾರೆ. ಆದರೆ ಪದ್ಮರಾಜ್ ಪೂಜಾರಿ ಗೆದ್ದಾಗಿದೆ ಅನ್ನೋ ಮಾತನ್ನು ಕೂಡ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹೇಳ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಏನಂತಂದ್ರೆ ಅಲ್ಲಿ ಸುಮಾರು ನಾಲ್ಕು ಲಕ್ಷ ಬಿಲ್ಲವ ಮತಗಳಿವೆ. ಈ ಬಿಲ್ಲವ ಮತ ಮತದಾರರಲ್ಲಿ ಏನಾಗಿತ್ತು ಅಂದ್ರೆ ರಾಜಕೀಯ ಪ್ರಜ್ಞೆ ಕಡಿಮೆ ಇತ್ತು. ಆ ಕಾರಣಕ್ಕೆ ಅಷ್ಟೊಂದು ಮತದಾರರಿದ್ರು ಕೂಡ ಜನಾರ್ದನ ಪೂಜಾರಿ ಅಂತ ಒಬ್ಬ ಮಾಸ್ ಲೀಡರ್ನ, ರಾಷ್ಟ್ರ ಮಟ್ಟದ ನಾಯಕನನ್ನ ಸೋಲ್ಸಿದ್ರು.
ಆದ್ರೆ ಈ ಚುನಾವಣೆ ಎಂ ಪಿ ಚುನಾವಣೆಯ ಮೊದಲೇ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಏನು ಪೂಜಾರಿ ಸಮುದಾಯಕ್ಕೆ ಸೇರಿದ ಸಾರಿ ಬಿಲ್ಲವ ಸಮುದಾಯಕ್ಕೆ ಸೇರಿದ ನಾಯಕರುಗಳು ಅಲ್ಲಿ ರಾಜಕೀಯ ಜಾತಿ ಸಮಾವೇಶಗಳನ್ನ ಮಾಡುವ ಮುಖಾಂತರ ಜಾತಿ ಸಮಾವೇಶಗಳಲ್ಲಿ ಭಾಗವಹಿಸಿ ಬಿಲ್ಲವರು ಎಲ್ಲೆಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ ಅಲ್ಲೆಲ್ಲ ಗೆಲ್ಲಿಸ್ಬೇಕು ಅನ್ನೋ ಮಾತುಗಳನ್ನ ಆಡಿದ್ರು. ಇದು ಅಲ್ಲಿ ಪದ್ಮರಾಜ್ ಪೂಜಾರಿ ಅವರಿಗೆ ನೆರವಾಯ್ತು ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ಮತ್ತೊಂದೇನಂದ್ರೆ ಅವರಲ್ಲೇ ಇದ್ದಂತ ಅಸಮಾಧಾನ. ಒಂದ್ ಕಡೆ ಆ ಕಟೀಲ್ ಅವರ ಬಣ ಚೌಟ ಅವರ ಪರವಾಗಿ ಕೆಲಸವನ್ನ ಮಾಡಲಿಲ್ಲ. ಜೊತೆಗೆ ಹರೀಶ್ ಶೆಟ್ಟಿ ಇರ್ಬೋದು, ವೇದವ್ಯಾಸ್ ಕಾಮತ್ ಇರ್ಬೋದು, ಹರೀಶ್ ಪೂಂಜಾ ಇರ್ಬೋದು, ಇವ್ರು ಯಾರು ಕೂಡ ಕಳೆದ ಬಾರಿ ಚುನಾವಣೆಯಲ್ಲಿ ಕಟೀಲ್ ನಿಂತಾಗ ಮಾಡಿದಷ್ಟು ಎಫರ್ಟ್ ಹಾಕಿ ಚುನಾವಣೆಯಲ್ಲಿ ಕೆಲಸ ಮಾಡಿಲ್ಲ ಅಂತ ಹೇಳಲಾಗ್ತಿದೆ. ಕಾರಣ ಅಂದ್ರೆ ಚೌಟ ಅವರಿಗೂ ಇವರಿಗೂ ಅಷ್ಟೊಂದು ಒಳ್ಳೆ ಸಂಬಂಧ ಇಲ್ಲ ಅನ್ನೋ ಮಾತುಗಳು ಕೇಳ್ಬರ್ತಾ ಇದಾವೆ. ಅದ್ರಲ್ಲೂ ಕೂಡ ಬೆಳ್ತಂಗಡಿ ಶಾಸಕ ಪೂಂಜಾ ಏನಿದ್ದಾರೆ, ಪೂಂಜಾ ಅವರು ಅಷ್ಟೊಂದು ಎಫರ್ಟ್ ಹಾಕ್ಲಿಲ್ಲ ಅಲ್ಲಿ ಅಂತ ಹೇಳ್ತಾ ಹೇಳಲಾಗ್ತದೆ. ಕಾರಣ ಏನಂದ್ರೆ ಪೂಂಜಾ ಗೆಲ್ಬೇಕು ಅಂದ್ರೆ ಅಲ್ಲಿ ಬಿಲ್ಲವರ ಮತ ತುಂಬಾ ಇಂಪಾರ್ಟೆಂಟ್. ಬಿಲ್ಲವರು ಅತಿ ಹೆಚ್ಚು ಎಂಬತ್ತರಿಂದ ತೊಂಬತ್ತು ಸಾವಿರ ವೋಟರ್ಸ್ ಬಿಲ್ಲವರ ವೋಟರ್ಸ್ ಇದೆ ಅಲ್ಲಿ ಆ ಬೆಳ್ತಂಗಡಿಯಲ್ಲಿ. ಹಾಗಾಗಿ ಒಂದು ವೇಳೆ ಏನಾದ್ರೂ ನಾನು ಪೂ ಪದ್ಮರಾಜ್ ಪೂಜಾರಿಯನ್ನ ಸೋಲಿಸ್ಲಿಕ್ಕೆ ಪ್ರಯತ್ನವನ್ನ ಪಟ್ಟು ಬಿಲ್ ಅವರಿಗೆ ಒತ್ತಾಯವನ್ನ ಮಾಡಿ ಮತ ಹಾಕ್ಸಿದ್ರೆ ಮುಂದಿನ ನನ್ನ ಚುನಾವಣೆಯಲ್ಲಿ ನನ್ನನ್ನ ಬಿಲ್ ಅವರು ಸೋಲಿಸ್ತಾರೆ ಅನ್ನೋ ಭಯ ಆ ಪೂಂಜಾ ಅವರಲ್ಲಿ ಇತ್ತು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಆ ಕಾರಣಕ್ಕೋಸ್ಕರ ಪೂಂಜಾ ಅವರು ಅಲ್ಲಿ ಶ್ರಮವನ್ನ ಪಟ್ಟಿಲ್ಲ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಜೊತೆಗೆ ನೋಟ, ಭಾರತೀಯ ಜನತಾ ಪಕ್ಷಕ್ಕೆ ಒತ್ತಡ ಏಟು ಕೊಟ್ಟದ್ದು ಬಹುತೇಕ ನೋಟ. ಎಲ್ಲೆಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಬೀಳ್ತಾ ಇದ್ವು, ಒಕ್ಕಲಿಗ ಸಮುದಾಯದ ಓಟು, ಒಕ್ಕ ಗೌಡ ಸಮುದಾಯ ಏನು ದಕ್ಷಿಣ ಕನ್ನಡದಲ್ಲಿ, ದಕ್ಷಿಣ ಕನ್ನಡದಲ್ಲಿ ಇರ್ತಕ್ಕಂಥ ಗೌಡ ಸಮುದಾಯದ ಓಟು ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷ ಪಕ್ಷಕ್ಕೆ ಹೋಗ್ತವೆ. ಆದ್ರೆ ಈ ಬಾರಿ ಗೌಡ ಸಮುದಾಯದ ಬಹುತೇಕ ಮತದಾರರು ನೋಟಕ್ಕೆ ಓಟ್ ಹಾಕಿದ್ದಾರೆ, ನೋಟಕ್ಕೆ ಮತದಾನವನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ಕೂಡ ಭಾರತೀಯ ಜನತಾ ಪಕ್ಷದ ಹಿನ್ನಡೆಗೆ ಕಾರಣ. ಅದ್ರ ಜೊತೆಗೆ ಮತ್ತೊಂದೇನಂತಂದ್ರೆ ಅಲ್ಲಿ ಆ ಬಿಲ್ಲವರ ಜೊತೆ ಮುಸಲ್ಮಾನರು ಅಥವಾ ಅಲ್ಪಸಂಖ್ಯಾತರು ಗಟ್ಟಿಯಾಗಿ ನಿಂತಿದ್ದು. ಇದು ಒಂದ್ ರೀತಿ ಬಾಂಡಿಂಗ್ ತರ ಇತ್ತು ಈ ಬಾರಿಯಲ್ಲಿ. ಅಲ್ಪಸಂಖ್ಯಾತರು ಮತ್ತು ಬಿಲ್ಲವರ ಜೊತೆ ಕೈ ಜೋಡಿಸಿದ್ರಿಂದಾಗಿ ಅಲ್ಲಿ ಚೌಟ ಅವರಿಗೆ ಹಿನ್ನಡೆ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇನ್ನೊಂದೇನಂತ ಅಂದ್ರೆ ಆ ಎಸ್ ಡಿ ಪಿ ಐ ಇರ್ಬೋದು, ಸಿ ಪಿ ಎಂ ಇರ್ಬೋದು, ಆಪ್ ಎ ಪಿ ಇರ್ಬೋದು, ಇವ್ರು ಯಾರೂ ಕೂಡ ಸ್ಪರ್ಧೆಯನ್ನ ಮಾಡ್ಲಿಲ್ಲ. ಬದಲಾಗಿ ಇವರೆಲ್ಲರೂ ಕೂಡ ತಮ್ಮ ಪಕ್ಷದ ನಾಯಕರೇ ನಿಂತಿದ್ದಾರೇನೋ ಅನ್ನುವ ಮಟ್ಟಕ್ಕೆ ಪದ್ಮರಾಜ್ ಪೂಜಾರಿಯನ್ನ ಬೆಂಬಲಿಸಿದ್ರು. ಜೊತೆಗೆ ಅಲ್ಲಿ ಒಂದು ಟಿವಿ ಡಿಬೇಟ್ ಇರುತ್ತೆ, ಟಿವಿ ನೈನ್ ಅನ್ನೋ ಒಂದು ಖಾಸಗಿ ವಾಹಿನಿ ಏನಿದೆ, ಆ ಖಾಸಗಿ ವಾಹಿನಿ ಅಲ್ಲಿ ಒಂದು ಡೆಬೇಟ್ ಶೋ ಅನ್ನು ನಡೆಸುತ್ತೆ. ಆ ಡೆಬೇಟ್ ಶೋನಲ್ಲಿ ಚೌಟ ಅವರು ಮುಕ್ಕಾಲ್ ಪರ್ಸೆಂಟ್ ಸೋತಿದ್ದೇ ಆ ಡೆಬಿಟ್ ಶೋನಲ್ಲಿ. ಆ ಡೆಬಿಟ್ ಶೋನಲ್ಲೇ ಆ ಪದ್ಮರಾಜ್ ಪೂಜಾರಿ ಅವರು ಗೆದ್ದಾಯ್ತು. ಕಾರಣ ಏನಂದ್ರೆ ಮಾತುಗಾರಿಕೆ, ಪ್ರಬುದ್ಧ ರಾಜಕಾರಣಿಯಂತೆ ಮಾತನಾಡಿದಂತ, ಪ್ರಬುದ್ಧರಾಗಿ ಮುತ್ಸದಿಯಂತೆ ಮಾತನಾಡಿದ್ರು ಆ ಪದ್ಮರಾಜ್ ಪೂಜಾರಿ ಅವರು. ಆದ್ರೆ ಚೌಟ ಅವರಿಗೆ ನಾನು ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಿದ್ದಾರೆ ತಡಬಡಾಯಿಸ್ಕೊಂಡು ದೇವರು ದೈವಗಳಿಗೆ ನ್ಯಾಯ ನ್ಯಾಯವನ್ನ ಕೊಡಿಸ್ಬೇಕು ಅಂತಂದ್ರೆ ನೀವು ನಮಗೆ ಮತವನ್ನ ಕೊಡ್ಬೇಕು, ಬಿಜೆಪಿ ಗೆದ್ರೆ ಮಾತ್ರ ದೈವ ದೇವರುಗಳಿಗೆ ನ್ಯಾಯ ಸಿಗುತ್ತೆ, ಅನ್ನೋ ಮಾತನಾಡಿದ್ರು. ಅದರಲ್ಲೂ ಕೊರಗಜ್ಜನಿಗೆ ನ್ಯಾಯ ಸಿಗ್ಬೇಕು ಅಂತಂದ್ರೆ ನೀವು ನಮ್ಮನ್ನ ಗೆಲ್ಲಿಸ್ಬೇಕು ಅಂತ ಹೇಳಿದ್ರು. ಇದು ಅತಿ ಹೆಚ್ಚು ವಿವಾದಗಳಿಗೆ ಕಾರಣ ಆಯ್ತು. ಜೊತೆಗೆ ಅಲ್ಲಿ ಮತದಾರರು ಕೊರಗಜ್ಜನೇ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನ್ಯಾಯವನ್ನ ಕೊಡಿಸ್ತಕ್ಕಂಥವನು, ನಾವೇ ಕೊರಗಜ್ಜನ ಹತ್ರ ನ್ಯಾಯವನ್ನ ಕೇಳಕ್ ಹೋಗ್ತೀವಿ, ಆದ್ರೆ ಈತ ಮಾತ್ರ ಕೊರಗಜ್ಜನಿಗೆ ನ್ಯಾಯವನ್ನ ಕೊಡಿಸ್ತಾರಂತೆ ಅನ್ನೋ ಮಟ್ಟಕ್ಕೆ ಮಾತನಾಡ್ಲಿಕ್ಕೆ ಆರಂಭಿಸಿದ್ರು. ಜೊತೆಗೆ ತುಂಬಾ ಶಾರ್ಪ್ ಮತದಾರರಾಗಿರ ಇರ್ತಕ್ಕಂಥ ಆ ದಕ್ಷಿಣ ಕನ್ನಡದಲ್ಲಿ ಇವರ ಮಾತುಗಳನ್ನ ಬೇರೆ ತರನೇ ಅರ್ಥೈಸ್ಕೊಂಡ್ರು. ಹಾಗಾಗಿ ಅಲ್ಲಿ ಅವರ ಮಾತಿಗೆ ಅಲ್ಲಿಂದ ಮುಂದೆ ಚೌಟ ಅವರ ಮಾತಿಗೆ ಕಡಿವಾಣ ಬಿತ್ತು. ಸೊ ಇದು ಕೂಡ ಚೌಟ ಅವರಿಗೆ ಹಿನ್ನಡೆ ಆಗ್ಲಿಕ್ಕೆ ಕಾರಣ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಒಟ್ಟಾರೆಯಾಗಿ ಜೊತೆಗೆ ಇನ್ನೊಂದೇನಂದ್ರೆ ಇಲ್ಲಿ ಸತ್ಯಜಿತ್ ಸೂರತ್ಕಲ್, ಬಿಲ್ಲವ ಮುಖಂಡ ಸತ್ಯಜಿತ್ ಸೂರತ್ಕಲ್ ಪ್ರಖರ ಹಿಂದುತ್ವವಾದಿ, ವಾಗ್ಮಿ, ಹಿಂದೂ ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡ್ಕೊಂಡ್ ಬಂದಿರ್ತಕ್ಕಂಥವ್ರು, ಹಿಂದುತ್ವನೇ ನನ್ನ ಲೈಫ್ ಅಂತ ಹೇಳ್ಕೊಂಡಿರ್ತಕ್ಕಂಥ ಸತ್ಯಜಿತ್ ಸೂರತ್ಕಲ್ ಅವರು ಈ ಬಾರಿ ಪದ್ಮರಾಜ್ ಪೂಜಾರಿಯನ್ನ ಬೆಂಬಲಿಸಿದ್ರು. ಜೊತೆಗೆ ಬಿಲ್ಲವರೆಲ್ಲರನ್ನ ಒಂದಾಗೋಣ, ನಮ್ಮ ಸಮುದಾಯದವ್ರನ್ನ ಗೆಲ್ಸೋಣ ಅನ್ನೋ ಮಾತುಗಳನ್ನ ಆಡ್ತಾ ಬಂದ್ರು. ಇದು ಬಿಜೆಪಿ ಹಿನ್ನಡೆಗೆ ಪ್ರಮುಖ ಕಾರಣವಾಯ್ತು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಇಲ್ಲಿ ಏನಾಯ್ತು ಅಂದ್ರೆ ಏ ಏನು ಬಿಲ್ಲವ ಮತದಾರರಿದ್ರು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಪದ್ಮನಾಭ ಪೂಜಾರಿಯ ಪರವಾಗಿ ನಿಂತ್ರು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇವೆಲ್ಲ ಕಾರಣಗಳು ಜೊತೆಗೆ ಕಟೀಲ್ ಅವರ ವಿರೋಧ, ಇನ್ನೊಂದು ಅದ್ರ ಜೊತೆಗೆ ಇನ್ನೊಂದೇನಂದ್ರೆ ಪದ್ಮರಾಜ್ ಪೂಜಾರಿ ಅವರ ವಿನಯತೆ, ಆ ವಿನಯತೆ ಅವರನ್ನ ಗೆಲ್ಲಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ವೋಟಿಂಗ್ ದಿವಸ ಕಟೀಲ್ ಅವರು ಬರ್ತಾರೆ ಅಲ್ಲಿಗೆ, ಯಾರೇ ಆದ್ರೂ ಕೂಡ ವಿರೋಧ ಪಕ್ಷದ ನಾಯಕ ಬಂದಾಗ ಒಂದ್ ರೀತಿ ಆಯ್ ಅಂತೇಳಿ ಪಕ್ಕಕ್ಕೆ ಹೋಗ್ಬೋದು. ಆದ್ರೆ ಪದ್ಮರಾಜ್ ಪೂಜಾರಿ ಅವರು ಬಿಜೆಪಿಯ ಕಾರ್ಯಕರ್ತರಿದ್ರು, ಎಲ್ಲರಿದ್ರು, ಅವ್ರಿಗೆ ಹೋಗ್ಬಿಟ್ಟು ಕಾಲಿಗೆ ನಮಸ್ಕಾರ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಇದು ಅವರ ವಿನಯತೆಗೆ ಮತ್ತೆ ಅವರ ಒಂದು ಏನು ಆ ಗೆಲುವಿಗೆ ಕಾರಣವಾದವೆಲ್ಲವೂ ಕೂಡ ಕಾರಣವಾದವು. ಪಕ್ಷ ಯಾವ ಪಕ್ಷ ಯಾವ ಕಾರ್ಯಕರ್ತ, ಇವನು ಬಿಜೆಪಿ ಕಾರ್ಯಕರ್ತ, ಇವನು ಜೆಡಿಎಸ್ ಕಾರ್ಯಕರ್ತ, ಇವನು ಕಾಂಗ್ರೆಸ್ ಕಾರ್ಯಕರ್ತ ಅಂತ ನೋಡ್ಲಿಲ್ಲ. ಎಲ್ಲರನ್ನೂ ಅವರು ಒಂದೇ ರೀತಿಯಲ್ಲಿ ಭಾವಿಸ್ಕೊಂಡು ಎಲ್ಲರೂ ಒಂದೇ ರೀತಿಯಲ್ಲಿ ನಡ್ಕೊಳ್ಳಕ್ಕೆ ಆರಂಭಿಸಿದ್ರು. ಇದು ಪದ್ಮರಾಜ್ ಪೂಜಾರಿ ಅವರ ಗೆಲುವಿಗೆ ಸಹಕಾರಿ ಆಗ್ತಾ ಇದೆ ಅಂತ. ಜೊತೆಗೆ ಭಾರತೀಯ ಜನತಾ ಪಕ್ಷದ ನಾಯಕರುಗಳೇ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರುಗಳೇ ಇವರ ವಿರೋಧ ಹೆಚ್ಚು ವಿರೋಧಿಸ್ತಿಲ್ಲ. ಅಂದ್ರೆ ಪ್ರತಿ ಬಾರಿ ಏನು ಕಟೀಲ್ ವಿರೋಧ, ಕಟೀಲ್ ಚುನಾವಣೆ ನಿಂತಾಗ ಎಲ್ಲರೂ ವಿರೋಧಿಸಿ ಚುನಾವಣೆಯನ್ನ ಮಾಡ್ತಿದ್ರು, ಆ ಮಟ್ಟಕ್ಕೆ ಈ ಬಾರಿ ವಿರೋಧ ವ್ಯಕ್ತ ಆಗ್ಲಿಲ್ಲ ಕಾಂಗ್ರೆಸ್ಗೆ. ಹಾಗಾಗಿ ಕ್ಷೇತ್ರದಲ್ಲಿ ಈ ಬಾರಿ ಮಿನಿಮಮ್ ಒಂದರಿಂದ ಒಂದೂವರೆ ಲಕ್ಷಗಳ ಮತದ ಅಂತರದಲ್ಲಿ ಪದ್ಮನಾಭ ಪೂಜಾರಿ ಪದ್ಮರಾಜ್ ಪೂಜಾರಿ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಎಲ್ಲವನ್ನು ಹೀಗೆ ಹೀಗೆ ಆಗುತ್ತೆ ಅಂತ ಕೇವಲ ಒಂದು ವಿಶ್ಲೇಷಣೆಯನ್ನ ಮಾಡಿದಾಗ ಹೇಳ್ಬೋದು ಹೊರತು, ಆದ್ರೆ ಅಲ್ಲಿ ಮಾತ್ರ ಅಲ್ಲಿಯ ಬಿಜೆಪಿಯ ಮತದಾರರಿಗೆ ನೈಂಟಿ ಪರ್ಸೆಂಟ್ ಬಿಜೆಪಿಯ ಕಾರ್ಯಕರ್ತರು ಹೇಳ್ತಿದ್ದಾರೆ ಈ ಬಾರಿ ಇಲ್ಲಿ ಪದ್ಮರಾಜ್ ಪೂಜಾರಿ ಗೆಲ್ತಾರೆ ಅಂತ. ಆ ಮಟ್ಟಕ್ಕೆ ಅಲ್ಲಿ ಆ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಒಂದು ವೇಳೆ ಏನಾದ್ರೂ ಒಂದು ವೇಳೆ ಏನಾದ್ರೂ ಪದ್ಮರಾಜ್ ಪೂಜಾರಿ ಗೆದ್ದಿದ್ದೇ ಆದ್ರೆ, ಗೆದ್ದು ಲೋಕಸಭೆಯನ್ನು ಪ್ರವೇಶ ಮಾಡಿದ್ದೇ ಆದ್ರೆ, ಜನಾರ್ದನ್ ಪೂಜಾರಿಯ ನಂತರ ಒಬ್ಬ ಬುದ್ಧಿವಂತ ರಾಜಕಾರಣಿ, ಒಬ್ಬ ಬುದ್ಧಿವಂತ, ಒಬ್ಬ ವಿದ್ಯಾವಂತ ರಾಜಕಾರಣಿ ಲೋಕಸಭೆಯನ್ನ ದಕ್ಷಿಣ ಕನ್ನಡದಿಂದ ಪ್ರವೇಶ ಮಾಡಿದ ಕೀರ್ತಿಗೆ ದಕ್ಷಿಣ ಕನ್ನಡ ಪಾತ್ರವಾಗ್ತದೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ನಮಸ್ಕಾರ.